ನಮಸ್ಕಾರ, ಇದು GBH63 Updates channel. ಬಾಲ್ಯದಲ್ಲಿ ಗುಣಮಟ್ಟದ ಶಿಕ್ಷಣ ನೀಡಿ: ಮಾಜಿ ಸಂಸದ ವೈ ದೇವೇಂದ್ರಪ್ಪ. ತಾಲೂಕಿನ ಅರಸೀಕೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾರದಾ ಪೂಜೆ ಹಾಗೂ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಾಜಿ ಸಂಸದರಾದ ವೈ ದೇವೇಂದ್ರಪ್ಪ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಈ ಶಾಲೆಗೆ 103 ವರ್ಷಗಳು ತುಂಬಿವೆ. ಈ ಶಾಲೆಯಲ್ಲಿ ಸುವ್ಯವಸ್ಥೆ ಕಟ್ಟಡಗಳು ಹಾಗೂ ಉತ್ತಮ ಕಲಿಕಾ ವಾತಾವರಣವಿದೆ. ಈ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿಗಳು ಉನ್ನತ ಹುದ್ದೆಯಲ್ಲಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳು ಬಡ ವಿದ್ಯಾರ್ಥಿಗಳು. ಹಾಗಾಗಿ ಶಿಕ್ಷಕರು ಬಾಲ್ಯದಲ್ಲಿಯೇ ಗುಣಮಟ್ಟದ ಶಿಕ್ಷಣ ನೀಡಬೇಕು. ನಾನು ಇದೇ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿ. ಪೋಷಕರು ಮಕ್ಕಳ ಶಿಕ್ಷಣದ ಬಗ್ಗೆ ಕಾಳಜಿ ಹಾಗೂ ಸಹಕಾರವಿರಬೇಕು. ಶಿಕ್ಷಕರು ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಬೇಕು. ಈ ಶಾಲೆಯಲ್ಲಿ ಓದಿದ ಮಕ್ಕಳು ಉನ್ನತ ಮಟ್ಟಕ್ಕೆ ಹೋಗಿ ಗುರುಗಳಿಗೆ, ತಂದೆ ತಾಯಂದಿರಿಗೆ ಹಾಗೂ ಊರಿಗೆ ಹೆಸರು ತರುವಂತರಾಗಬೇಕು ಎಂದು ಹೇಳಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ ಲೇಪಾಕ್ಷಪ್ಪ ಮಾತನಾಡಿ, ಸರ್ಕಾರಿ ಶಾಲೆಯಲ್ಲಿ ಓದಿದ ಮಕ್ಕಳು ಹೆಚ್ಚಾಗಿ ಐಎಎಸ್, ಐಪಿಎಸ್ ಹುದ್ದೆಗೆ ಹೋಗಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಓದಿದ ಮಕ್ಕಳು ಶಿಕ್ಷಣದ ಜೊತೆಗೆ ಸಂಸ್ಕಾರ, ಸಂಸ್ಕೃತಿ ಹಾಗೂ ಉತ್ತಮ ನಾಗರಿಕತೆ ಹೊಂದಿರುತ್ತಾರೆ. ಪೋಷಕರು ತಮ್ಮ ಮಕ್ಕಳ ಕಲಿಕೆಯಲ್ಲಿ ಕಾಳಜಿ ವಹಿಸಬೇಕು. ಮಕ್ಕಳ ಕಲಿಕೆ ಉತ್ತಮಗೊಳಿಸುವಲ್ಲಿ ಶಿಕ್ಷಕರ ಹಾಗೂ ಪೋಷಕರು ಪಾತ್ರ ಅತ್ಯವಶ್ಯಕ. ಈ ವರ್ಷದಿಂದ ನಾವು ಎಲ್ಕೆಜಿ, ಯುಕೆಜಿ ಹಾಗೂ ಒಂದನೇ ತರಗತಿಗಳನ್ನು ಇಂಗ್ಲಿಷ್ ಮಾಧ್ಯಮದಲ್ಲಿ ಪ್ರಾರಂಭಿಸಿದ್ದೇವೆ. ಕಲಿಕೆಯಲ್ಲಿ ಅತ್ಯುತ್ತಮ ಪ್ರಗತಿ ಹೊಂದುತ್ತಿದ್ದಾರೆ ಹಾಗೂ ಇತರ ಚಟುವಟಿಕೆಗಳಲ್ಲೂ ಸಹ ಭಾಗವಹಿಸುತ್ತಿದ್ದಾರೆ. ಎಲ್ಕೆಜಿ, ಯುಕೆಜಿ ತರಗತಿಯ ಮಕ್ಕಳಿಗೆ ಮುಖ್ಯ ಬುನಾದಿ ಆಗಿದೆ. ಆದ್ದರಿಂದ ಮಕ್ಕಳನ್ನು ವಿದ್ಯಾವಂತರನ್ನಾಗಿಸುವುದು ಶಿಕ್ಷಕರ ಕರ್ತವ್ಯವಾಗಿದೆ. ಪೋಷಕರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಳಿಸಿ. ಎಸ್ಎಸ್ಎಲ್ಸಿ ತರಗತಿಯ ಪರೀಕ್ಷೆಗಳು ಪ್ರಾರಂಭವಾಗಲಿವೆ. ಪರೀಕ್ಷೆಯನ್ನು ಹಬ್ಬದ ರೀತಿಯಲ್ಲಿ ಆಚರಿಸೋಣ. ನಮ್ಮ ಮಕ್ಕಳು ಪರೀಕ್ಷೆಯಲ್ಲಿ ಯಾರು ಪರೀಕ್ಷೆಯಲ್ಲಿ ಅನುತ್ತೀರ್ಣರಾಗಬಾರದು ಎಂಬುದೇ ಹರಪನಹಳ್ಳಿ ತಾಲೂಕಿನ ದೃಢ ನಿರ್ಧಾರವಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಭಿತ್ತಿಪತ್ರ ವಿತರಿಸಿ, ಭಯವಿಲ್ಲದೆ ಪರೀಕ್ಷೆ ಬರೆಯಿರಿ ಎಂದು ಧೈರ್ಯ ತುಂಬಿದರು. ಇದೇ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಂದ ಅದ್ಭುತವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಿದವು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಕೆ ರಂಗಪ್ಪ ಅಧ್ಯಕ್ಷತೆ ವಹಿಸಿದ್ದರು. ಉಪಾಧ್ಯಕ್ಷೆ ಕೆ ನೀಲಾಂಬಿಕಾ ಬಸವರಾಜ್, ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಹಾಲಮ್ಮ ನಾಗರಾಜ್, ಉಪಾಧ್ಯಕ್ಷೆ ನಂದಮ್ಮ, ರಾಜ್ಯ ಮಹಿಳಾ ಸಂಘದ ಉಪಾಧ್ಯಕ್ಷೆ ಪದ್ಮಲತಾ, ದೈಹಿಕ ಕ್ಷೇತ್ರ ಅಧಿಕಾರಿ ಷಣ್ಮುಖಪ್ಪ, ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷ ಬಂದಾಳ್ ಸಿದ್ದೇಶ್, ಬಿಆರ್ಪಿ ನಾಗರಾಜ್, ಮುಖಂಡರಾದ ಪ್ರಶಾಂತ್ ಪಾಟೀಲ್, ಎಎಚ್ ಪಂಪಣ್ಣ, ವೆಂಕೋಬ ಶೆಟ್ರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಡ್ಡಿ ಚನ್ವೀರಪ್ಪ, ಅದಂ ಸಾಹೇಬ್, ಎಂ ಚಂದ್ರಪ್ಪ, ಮುಖ್ಯ ಗುರುಗಳಾದ ಮಾಲತೇಶ್ ಪಾಟೀಲ್, ಅರ್ಜುನ್ ಪರ್ಸಪ್ಪ, ಕತೆಗಾರ ಮಂಜಣ್ಣ, ಮಟ್ಟಿ ಹನುಮಂತಪ್ಪ, ಮಟ್ಟಿ ನಾಗರಾಜ್, ಸಂಘದ ಪದಾಧಿಕಾರಿಗಳು, ಎಸ್ಡಿಎಂಸಿ ಸದಸ್ಯರು, ಗ್ರಾಮ ಪಂಚಾಯಿತಿ ಸದಸ್ಯರು, ಪೋಷಕರು, ಸಹ ಶಿಕ್ಷಕರು ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು, ನಿರೂಪಣೆ ವೀಣಾ ಮೇಡಮ್ ಅವರು. ನಮಸ್ಕಾರ, ಇದು ನಿಮ್ಮ JBS 63 Updates channel. ದಯಮಾಡಿ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಶಿಕ್ಷಕರು ಎಲ್ಲರೂ ಸೇರಿ ತಾಯಿ ಮಕ್ಕಳೆಲ್ಲ ಒಂದು ಕುಟುಂಬ ಹೆಂಗಿರ್ತಾರ ಆ ರೀತಿ ಇದ್ರೆ ಮಾತ್ರ ಸ್ಕೂಲ್ಗಳು ಉದ್ಧಾರ ಆಗ್ತವೆ. ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಭಾಗದ ಮಕ್ಕಳಿಗೆ ಒಳ್ಳೆಯ ಉನ್ನತ ವ್ಯಾಸಂಗ ಕೊಡಿ, ಒಳ್ಳೆ ಉನ್ನತ ಬದುಕು ರೂಪಿಸ್ಲಿಕ್ಕೆ ಅವರಿಗೆ ಅವಕಾಶ ಮಾಡಿ ಅಂತ ಹೇಳಿಕೊಂಡು, ತಂದೆ ತಾಯಿಗಳಿಗೆ ಒಂದು ಮಾತು ಹೇಳ್ತಾ ಇದ್ದೀನಿ. ಮಕ್ಕಳಿಗೆ ತಂದೆ ಬಾಲ್ಯದ ಲಕ್ಕದ ವಿದ್ಯೆಗಳ ನಿರುಪದ ಕೊಂದ ಲಕ್ಕದ ವಿಡದ ಕಡೆ ಚಿಕ್ಕಂದಿನ ವಿದ್ಯೆ ಫಲವು ಚೂಡಾಗತ್ತಂತ ಹೇಳಿ, ಅದು ಚಿಕ್ಕಂದಿನಲ್ಲಿ ನಾವು ತಂದೆ ತಾಯಿಗಳು ಕೂಡ ಅದ್ರ ಜೊತೆಗೆ ನಾವು ಸಹಕಾರ ಮಾಡಿ ಮಕ್ಕಳ ಬಗ್ಗೆ ಕಾಳಜಿ ಇದ್ವಿ ಅಂದ್ರೆ ಅವರು ಎಲ್ಲರಾಗಿ ಆ ಮನುಷ್ಯನಿಗೆ ಅವರು ದಾರಿ ಪಾತ್ರ ತಂದೆಯಾಗಿ ಅವರು ಮಾತ್ರ ಅಂತ ಹೇಳ್ಕೊಂಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗ ಹಾಗೂ ಶಾಲಾ ಸಮಿತಿ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಹಿರಿಯರು, ಊರಿನ ಮುಖಂಡರು, ತಾಯಂದರು, ಮಾಧ್ಯಮದ ನನ್ನ ಸ್ನೇಹಿತ ಮಹೇಶ್ ಗುರುಗಳು, ತಾವೆಲ್ಲರೂ ಕೂಡ ಈ ಸಭೆಯನ್ನ ಇಷ್ಟು ಶಾಂತ ರೀತಿಯಿಂದ ಇಲ್ಲಿವರೆಗೂ ಈಗ ಮಕ್ಕಳ ಆಟ, ಮಕ್ಕಳ ಡ್ಯಾನ್ಸು, ಮಕ್ಕಳ ಹಾಡು ಶಾಂತವಾಗಿ ನೋಡಿ ತಾವೆಲ್ಲರೂ ಸುಖ ಪಡ್ರಿ ಅಂತ ಹೇಳ್ಕೊಂಡು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ.
ಕಲ್ಚರ್ ಇದೆ, ಸಂಸ್ಕೃತಿ ಇದೆ, ಸಂಸ್ಕಾರ ಇದೆ. ಸೊ ಅಂತ ಸಂಸ್ಕೃತಿ ಸಂಸ್ಕಾರವನ್ನ ಕಲಿಸ್ತಕ್ಕಂಥ ಶಾಲೆಗಳು ನಮ್ಮ ಶಾಲೆಗಳು ಅಂತ ಮಾಹಿತಿಯನ್ನ ನಮ್ಮ ಗೌರವಾನ್ವಿತ ಹಿರಿಯ ಸಂಸದರು ಹೇಳಿದ್ದಾರೆ, ಬಹಳ ಮಾಜಿ ಸಂಸದರು ಹೇಳಿದ್ದಾರೆ. ನಾನು ನಿಮ್ಮೆಲ್ಲರಲ್ಲಿ ಇನ್ನೊಂದು ಮಾತು ಕೇಳೋದು, ಯಾವತ್ತು ಪೋಷಕರು ನಮ್ಮ ಮಕ್ಕಳ ಕಲಿಕೆಯಲ್ಲಿ ತುಂಬಾ ಮಹತ್ವಪೂರ್ಣವಾದ ಪಾತ್ರವನ್ನು ವಹಿಸ್ತಾರೆ. ನಮ್ಮ ಮಕ್ಕಳಿಗೆ ಇಲ್ಲಿ ಸರಿಯಾದ ವೇದಿಕೆ ಸಿಗುತ್ತೆ ಅಂದ್ರೆ ಅದಕ್ಕೆ ಶಿಕ್ಷಕರು ಕಾರಣರಾಗಿರ್ತಾರೆ. ನಮ್ಮ ಮಕ್ಕಳು ಉಜ್ವಲವಾಗಿ ಬೆಳಿಬೇಕು, ಅವ್ರ ಪ್ರತಿಭೆ ಅನಾವರಣ ಆಗ್ಬೇಕು, ಒಂದು ಸಂಸ್ಕಾರಯುತ ನಾಗರಿಕರಾಗಬೇಕು, ಅತ್ಯಂತ ಉಜ್ವಲ ಭವಿಷ್ಯವನ್ನ ರೂಪಿಸ್ಕೋಬೇಕು ಅಂದ್ರೆ ಪೋಷಕರಿಗೆ ಎಷ್ಟು ಇಂಪಾರ್ಟೆಂಟ್, ಟೀಚರ್ ಎಷ್ಟು ಇಂಪಾರ್ಟೆಂಟ್, ಅಷ್ಟು ಪೋಷಕರ ನಿಮ್ಮ ಪಾತ್ರನೂ ಇದೆ. ನಮ್ಮ ಶಾಲೆಗೆ ಸೇರಿಸಿದ್ದೀರಾ ಅಂತ ಹೇಳಿದಾಗ ದಯಮಾಡಿ ನೀವೆಲ್ಲರೂ ನಮ್ಮ ಶಾಲೆಗೆ ತಿಂಗಳಿಗೆ ಒಮ್ಮೆ ಆದ್ರೂ ನನ್ನ ಮಗು ಹೇಗೆ ಓದುತ್ತೆ, ಏನ್ ಓದ್ತಾ ಇಲ್ಲ ಅಂತ ಬಂದು ಕೇಳಿದ್ರೆ ಖಂಡಿತವಾಗ್ಲೂ ನಿಮ್ಮ ಮಕ್ಕಳು ಯಾರು ಕಟ್ಟಿರಲ್ಲ, ಹುಟ್ಟಿನಿಂದಲೇ ಯಾರು ಕಂಡ್ರಲ್ಲ, ಹುಟ್ಟಿನಿಂದಲೇ ಯಾರು ಬುದ್ಧಿವಂತರಲ್ಲ. ನಮ್ಮ ಟೀಚರ್ಸ್, ಪೋಷಕರು ನೀವು ಹೇಗೆ ಗಮನಿಸ್ತೀರಾ ಹಾಗೆ ನಮ್ಮ ಮಕ್ಕಳು ಉಜ್ವಲ ಭವಿಷ್ಯವನ್ನ ರೂಪಿಸ್ಕೊಳ್ತಾರೆ ಅನ್ನೋ ಅಂತ ಮಾತನ್ನ ಹೇಳ್ತಾ, ಈ ವೇದಿಕೆ ತುಂಬಾ ಉದ್ಘಾಟನೆಗೆ ಮತ್ತು ಬಿಡುಗಡೆಗೆ ಸಾಕ್ಷಿ ಆಯಿತು. ಒಂದನೇದು.
ಸೊ 100%ರಷ್ಟು ಜನ IAS officers ಅನ್ನ ಸರ್ವೆ ಮಾಡಿದಾಗ ಅದರಲ್ಲಿ 82%, 82% ಜನ ಸರ್ಕಾರಿ ಶಾಲೆಯಲ್ಲಿ ಓದಂತ ಉದಾಹರಣೆಗಳನ್ನ ಗಮನಿಸಲಾಗಿದೆ. ಸೊ ಎಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬೆಂಗಳೂರು ಈ ತರ ಕಡೆಗಳಲ್ಲಿ ಅಂತ ಪಂಚತಾರ ಅಂತಾರಾಷ್ಟ್ರೀಯ ಶಾಲೆಗಳಿದ್ದಾವೆ. ಸೊ ಆ ಶಾಲೆಗಳಲ್ಲಿ IAS, IPS ಮತ್ತೆ ಎಲ್ಲ ವೆರಿ VIPs ಓದ್ತಕ್ಕಂಥ ಮಕ್ಕಳಿರ್ತಕ್ಕಂಥ ಶಾಲೆಗಳು. ಅಲ್ಲಿ ಇರ್ತಕ್ಕಂಥ ವಿದ್ಯಾಭ್ಯಾಸಕ್ಕೆ ಬೋಧನೆ ಮಾಡ್ತಕ್ಕಂಥ ಟೀಚರ್ಸ್ ತುಂಬಾ ಪಂಡಿತರು ಇರ್ಬೋದು. ಆದ್ರೆ ಒಂದ್ಸರಿ ಅದೇ ಅಲ್ಲಿರ್ತಕ್ಕಂಥ ಮಕ್ಕಳನ್ನ ಸಂದರ್ಶನ ಮಾಡಿದಾಗ ಆ ಮಗು ಹೇಳುತ್ತೆ, ನಮ್ಮ ತಂದೆಯ ವೆಹಿಕಲ್ ಸರ್, ನಿಮ್ಮ ಸ್ಯಾಲ್ರಿ ಎಷ್ಟು ಅಂತ ಒಂದ್ ಮಗು ಕೇಳುತ್ತೆ. ಹನುಮಂತು ಮತ್ತು ಅವ್ರ ತಂಡ ನಿಜವಾಗ್ಲೂ ಇಲ್ಲಿ ಕೊಟ್ಟಿದ್ದಾರೆ. ಎಲ್ಲಾ ಮಕ್ಕಳು ಅದರ ಫಲಾನುಭವಿಗಳಾಗಿದ್ದಾರೆ. ಅದರಿಂದ ನಮ್ಮ ಮಕ್ಕಳಿಗೆ ಅನುಕೂಲ ಆಗಿದೆ. ಅವ್ರಿಗೂ ವಿಶೇಷ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು, ನಮ್ಮ SSLC ಮಕ್ಕಳೇ ಮತ್ತು ಪೋಷಕರೇ, ಪರೀಕ್ಷೆ ಒಂದು ಹಬ್ಬ, ಸಂಭ್ರಮಿಸೋಣ ಅಂತ ನಮ್ಮ ಎಲ್ಲ ಇದೇ DVD high school ಅಲ್ಲಿ ಓದ್ತಕ್ಕಂಥ ನಮ್ಮ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ, ನಮ್ಮ ವೇದಿಕೆಗೆ ಇರ್ತಕ್ಕಂಥ ಎಲ್ಲ ಗಣ್ಯರು ಸಹ ಈ ಒಂದು ಕರಪತ್ರವನ್ನ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನಮ್ಮ ಪೋಷಕರು ನಾವೇ ಗಮನಿಸಬೇಕು. ನಮ್ಮ ಮಕ್ಕಳಿಗೆ ಇರ್ತಕ್ಕಂಥದ್ದು ಇನ್ನು 14 ದಿವಸ. ನಮ್ಮ ಮಕ್ಕಳು ಯಾರು ಫೇಲ್ ಆಗ್ಬಾರ್ದು ಅನ್ನೋದು ನಮ್ಮ ಹರಪನಹಳ್ಳಿ ತಾಲೂಕಿನ ದಿಟ್ಟ ನಿರ್ಣಯ ಕೂಡ. ನಮ್ಮ ಮಕ್ಕಳು ಎಲ್ಲರೂ ತುಂಬಾ ಚೆನ್ನಾಗಿ ಓದ್ಬೇಕು, ಆ ಮಕ್ಕಳು ಪರೀಕ್ಷೆಯನ್ನ ಸಂಭ್ರಮಿಸಬೇಕು. ಪರೀಕ್ಷೆ ಒಂದು ಹಬ್ಬ ಅಂತೇಳಿ ಅವರಿಂದ ಉಳಿದ 14 ದಿನಗಳಲ್ಲಿ ನಿರಂತರವಾಗಿ ಅವ್ರು ಚೆನ್ನಾಗಿ ಓದ್ಬೇಕು. ಯಾರು NC ಬಂದಿದ್ದಾರೆ, ಈ ಮೂರು ಪ್ರಿಪರೇಟರಿ ಪರೀಕ್ಷೆ ಆಗಿದೆ, ಅದರಲ್ಲಿ ಯಾರು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೋ ಅಂತ ವಿದ್ಯಾರ್ಥಿಗಳಿಗೆ ನಾವು ಸೋಮವಾರದಿಂದ ಶನಿವಾರದವರೆಗೆ ಅಂತ ಮಕ್ಕಳನ್ನ ನಮ್ಮ ಪರೀಕ್ಷೆ ಹೆಂಗ್ ನಡೆಯುತ್ತೋ ಅಲ್ಲಿಗೆ ಕರೆಸ್ಬಿಟ್ಟು ಫೇಲ್ ಆದಂತ ಸ್ಟೂಡೆಂಟ್ಸ್ ಇದ್ದಾರೆ, ಅವ್ರಿಗೆ ವಿಶೇಷವಾಗಿ ಆಶಾ ಕಿರಣ ವಿಶೇಷ ತರಗತಿಯನ್ನ ನಡೆಸಲಿಕ್ಕೆ ಎಕ್ಸ್ಪರ್ಟ್ ಟೀಚರ್ಸ್ ಇಂದ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ನಮ್ಮ ಮಕ್ಕಳು ಯಾರು ಫೇಲ್ ಆಗಬಾರ್ದು, ಅವರೆಲ್ಲರೂ ವಿದ್ಯಾಭ್ಯಾಸ ನಿರಂತರವಾಗಿರ್ಬೇಕು. ಆ ಮೂಲಕ ನಮ್ಮ ಮಕ್ಕಳ ಕಲಿಕೆ ಅತ್ಯುತ್ತಮವಾಗಬೇಕು ಅನ್ನೋದು ನಮ್ಮ ಹರಪನಹಳ್ಳಿ ತಾಲೂಕಿನ ಒಂದು ದಿಟ್ಟ ನಿರ್ಣಯವನ್ನ ನಾವು ಮಾಡ್ಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಎಲ್ಲ ಪೋಷಕರು ಗಮನ ಹರಿಸಿ ಅಂತ ಹೇಳ್ತಾ, ಈ ಶಾಲೆಯಲ್ಲಿ ಇನ್ನೊಂದು ವಿಶೇಷ ಏನು ಅಂತ, ಅದರಲ್ಲೂ ಕಾರ್ಯ ನಿರ್ವಹಣೆ ಮಾಡ್ತಕ್ಕಂಥ ಪ್ರಭಾರಿ ಮುಖ್ಯ ಶಿಕ್ಷಕರು ಸಹ ತುಂಬಾ ಆಸಕ್ತಿಯಿಂದ ಇದ್ದಾರೆ. ಒಳ್ಳೆ ಪೋಷಕರಿದ್ದೀರಾ. ಗ್ರಾಮದಲ್ಲಿರ್ತಕ್ಕಂಥ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ತಮ್ಮದೇ ಆದ ಕಾಣಿಕೆಯನ್ನ, ಕೊಡುಗೆಯನ್ನ ಕೊಟ್ಟಿದ್ದೀರಾ. ಖಂಡಿತ ಇಲ್ಲಿ LKG, UKG ಇದೆ. ಆ ಮಕ್ಕಳು ಅದ್ಭುತವಾಗಿ ವೆಜಿಟೇಬಲ್ಸ್ ಅಂಡ್ ಫ್ರೂಟ್ಸ್ ಬಗ್ಗೆ ತುಂಬಾ ಸುಂದರವಾಗಿ ಅವರು ಡೈಲಾಗ್ಸ್ ಅನ್ನ ಅದ್ರ ಬಗ್ಗೆ ಮಾಹಿತಿ.
ಮಾಹಿತಿಯನ್ನ ಹೇಳಿದ್ರು. ಇನ್ನು ಫೈವ್ ಸೆಗ್ಮೆಂಟ್ಸ್ ಅಲ್ಲಿ ಹೋದ್ರೆ ನಮ್ಮ ಮಕ್ಕಳು ಟಿಪಿಆರ್ ಆಕ್ಟಿವಿಟೀಸ್ ಇರ್ಬೋದು, ರೈಮ್ ಸಿಂಗಿಂಗ್ ಇರ್ಬೋದು, ಡೈಲಾಗ್ಸ್ ಇರ್ಬೋದು, ಸ್ಟೋರಿ ನರೇಷನ್ ಇರ್ಬೋದು, ಲ್ಯಾಂಗ್ವೇಜ್ ಗೇಮ್ಸ್ ಇರ್ಬೋದು, ಇಷ್ಟೆಲ್ಲವೂ ಸಹ ನಮ್ಮ ಟೀಚರ್ಸ್ ಅದ್ಭುತವಾಗಿ ಕಲಿಸ್ತಾ ಇದ್ದಾರೆ. ಹಾಗಾಗಿ ಸರ್ಕಾರಿ ಶಾಲೆಯನ್ನ ನಾವು ನೀವೆಲ್ಲರೂ ಚೆನ್ನಾಗಿ ಬೆಳೆಸಬೇಕು, ಜೊತೆಗೆ ಪೋಷಿಸಬೇಕು. ಈಗ ನೀವೆಲ್ಲರೂ ನೋಡಿದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ವೇದಿಕೆ ಇರ್ತಕ್ಕಂಥ ಎಲ್ಲ ಗಣ್ಯರು ಅತ್ಯದ್ಭುತವಾಗಿ ಶಾಲೆ ಬಗ್ಗೆ ಗಮನ ಹರಿಸ್ತಾ ಇದ್ದಾರೆ. ಗೌರವಾನ್ವಿತ ಮಾಜಿ ಸಂಸದರಿಗೆ ನಾವೆಲ್ಲ ಋಣಿಯಾಗಿರ್ಬೇಕು. ಅವ್ರು ನೋಡಿ, ಇಷ್ಟು ಏಳು ರೂಮ್ಸ್ ಅಲ್ದಲೆ ಇಲ್ಲಿಗೆ ಒಂದು ಇನ್ನೂ ಸುಮಾರು 84 ಲಕ್ಷ ವೆಚ್ಚದಲ್ಲಿ ಒಂದು ಸಭಾಭವನ ಮಾಡೋಣ ಸರ್. ಈ ರೀತಿ ನಮ್ಮ ಪೋಷಕರಿಗೆ ತೊಂದರೆ ಆಗ್ಬಾರ್ದು, ನಮ್ಮ ಜನಗಳಿಗೆ ತೊಂದರೆ ಆಗ್ಬಾರ್ದು, ಗ್ರಾಮಸ್ಥರಿಗೆ ತೊಂದರೆ ಆಗ್ಬಾರ್ದು, ಅಲ್ಲೊಂದು ಸಭಾಭವನ ಮಾಡ್ತೇನೆ ಅಂತ ಹೇಳಿದ್ರು. ಅದು ಈಗ ಆಲ್ರೆಡಿ ಟೆಂಡರ್ ಆಗಿದೆ ಅಂತ ಹೇಳಿದ್ರು. ಮುಂದಿನ ಸಭೆ ಮೋಸ್ಟ್ಲಿ ಅದರಲ್ಲಿ ನಡೆಯುತ್ತೆ ಮುಂದಿನ ವರ್ಷದ ವಾರ್ಷಿಕೋತ್ಸವ ಅಂತ ನಾನಾದ್ರೂ ಭಾವಿಸ್ಕೊಳ್ತಾ, ನಿಮ್ಮೆಲ್ಲರೂ ಈ ಶಾಲೆ ಬಗ್ಗೆ ಪ್ರೀತಿ ಇರಲಿ, ಕಾಳಜಿ ಇರಲಿ, ಕಳಕಳಿ ಇರಲಿ ಅಂತ ಮಾತನ್ನು ಹೇಳ್ತಾ, ವಿಶೇಷವಾಗಿ ಈ ಕಾರ್ಯಕ್ರಮ ಬೇರೆ ಖಾಸಗಿ ಅನುದಾನ ರಹಿತ ಅಥವಾ ಖಾಸಗಿ ಶಾಲೆಗಿಂತ ಮೀರಿ ವಾರ್ಷಿಕೋತ್ಸವವನ್ನು ಆಚರಿಸ್ತೀರಾ ಅಂದ್ರೆ ನಿಮ್ಮೆಲ್ಲರ ಕೊಡುಗೆ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರ ಕೊಡುಗೆ ಅಂತ ನಾನಾದ್ರೂ ಭಾವಿಸ್ಕೊಳ್ತಾ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. Thank you, thank you so much.
ಎಂಬ ಮಾತನ್ನು ಎಲ್ಲ ನಮ್ಮ ಶಿಕ್ಷಕರಿಗೆ ಇದು ಜವಾಬ್ದಾರಿ ಇರಬೇಕು ಅನ್ನುವಂತ ಒಂದು ಉತ್ತಮವಾಗಿರ್ತಕ್ಕಂಥ ಸಲಹೆ ಮತ್ತು ಮಾರ್ಗದರ್ಶನ ನೀಡಿರ್ತಕ್ಕಂಥದಂದ್ರೆ ನಮ್ಮ ಮಾಜಿ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ವೈ ದೇವೇಂದ್ರಪ್ಪನವರು.